ಹೊಸ ಪ್ರತಿಭೆಗಳು, ಪರ ಚೆನ್ನಾಗಿದೆ. ಅದೇ ಈ ರಾಜಕೀಯ ನಡೀತಾ ಇರೋದು, ಆಮೇಲೆ ಇವು ವಿಲೇಜ್ಗಳಲ್ಲಿ ಏನೇನು ನಡೀತಾ ಇದೆ, ಈ ರಾಜಕೀಯನ ಎಷ್ಟು ಕುಲಿಗೆಟ್ಟೋಗಿದೆ, ಅದು ತೋರಿಸ್ಕೊಟ್ಟಿದ್ದಾರೆ. ಸೊಸೈಟಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ.
ಸೂಪರ್ ಆಗಿದೆ. ಫಸ್ಟ್ ಹೀರೋ ಇಷ್ಟು ಮಾತ್ರ ಮಾಡಿದ್ದಾರೆ. ಎಲ್ಲರೂ ನೋಡುವಂಥದ್ದು. ಇಂಥ ಫಿಲಮ್ಗಳು ನೋಡಬೇಕು. ಇವತ್ತು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಪೊಲಿಟಿಕಲಲ್ಲಿ ಏನು ಇಂಟೆನ್ಷನ್ ಇರುತ್ತೆ, ಯಾವ ಥರ ಇವರು ಜನಗಳನ್ನ ಒಂದು ಮೆರುಗು ಮಾಡ್ತಾರೆ ಅನ್ನೋದು ಈ ಫಿಲಮಿಂದ ನೋಡಿ ಕಲ್ತ್ಕೊಬೇಕಾಗಿದೆ.
Thank you, ಧನ್ಯವಾದ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲ ಓವರ್ ಆಲ್ ಚೆನ್ನಾಗಿದೆ. ಕತೆ, ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
First time hero.
ಹೌದು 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 ಇಲ್ಲ, ಚೆನ್ನಾಗಿದ್ದಾರೆ, ಚೆನ್ನಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆರಾಮಾಗಿ ವಾಚಬಲ್, ಆರಾಮಾಗಿ ನೋಡಿ.
ಅವ್ರಿಗೆ ಸ್ವಲ್ಪ ಲೈಕ್ ಜನಗಳೆಲ್ಲ ನೋಡಿ ಸಪೋರ್ಟ್ ಮಾಡಿದ್ರೆ ಅವ್ರ ಮುಂದೆ ಇನ್ನೂ ಚೆನ್ನಾಗಿರೋ ಮೂವೀಸ್ನ ತೆಗಿತಾರೆ.
ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಸಕ್ಕತ್ತಾಗಿದೆ. ಅದು ನಮ್ಮ ಹೊಸಕೋಟೆ ಇರೋ, it's good, ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪ್ರತಿಯೊಂದು ಇಷ್ಟ ಆಯ್ತು. ಒಂದು ಒಳ್ಳೆ ಥಾಟ್ ಬರುತ್ತೆ. ಲೈಕ್ ಎಲ್ಲ ಲೈಕ್ ಫ್ಯಾಮಿಲಿ ಆಗಿರಲಿ, ಲೈಕ್ ಪೊಲಿಟಿಷಿಯನ್ಸ್ ಎಲ್ಲ ನೋಡಿದ್ರು ಒಂದು ಒಳ್ಳೆ ಥಾಟ್ನ ಕಲಿಬೋದು ಅಂತ ಹೇಳ್ಬೋದು ಮೂವಿ ನೋಡಿ.
ಫ್ಯಾಮಿಲಿ ನೋಡೋಂಥ ಸಿನಿಮಾ?
ಯಾ, ಅಫ್ಕೋರ್ಸ್ ಫ್ಯಾಮಿಲಿ ನೋಡೋ ಥರ ಮೂವಿನೇ ಅದು.
ಇಲ್ಲ, ಮೂವಿ ಚೆನ್ನಾಗಿದೆ. ಕ್ಲಾಸ್ ಆಗಿ ತೆಗ್ದಿದ್ದಾರೆ. ಹೀರೋನು ಹೊಸಬ ಆದ್ರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಮತ್ತೆ ಫ್ಯಾಮಿಲಿ ಎಲ್ಲ ಕೂತ್ ನೋಡೋ ಅಂತ ಸಿನಿಮಾ, ಎಲ್ಲರಿಗೂ ಸಜೆಸ್ಟ್ ಮಾಡ್ಬೋದು.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೀರೋ ಹೊಸಬ್ರು ಅಂತ ಹೇಳೋದಕ್ಕೆ ಆಗಲ್ಲ, ಯಾಕಂದರೆ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಆಗಲಿ, ಡ್ಯಾನ್ಸ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ನಮ್ಮ ಹೊಸಕೋಟೆಯಲ್ಲಿ ಕೆಲವೊಂದು ಆಲ್ಮೋಸ್ಟ್ ಆಲ್ ಎಲ್ಲ ಶೂಟ್ ಮಾಡಿದ್ದಾರೆ. ಆ್ಯಂಡ್ ಸ್ಟೋರಿ ಲೈನ್ ಕೂಡ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ಅಷ್ಟೇ. ದಯವಿಟ್ಟು ಕಾಮಿಡಿ ಎಲ್ಲ ಚೆನ್ನಾಗಿದೆ. ಸೊ ಎಲ್ಲ ಫೈಟ್, ಅದೇ ಆ್ಯಕ್ಟಿಂಗು ಇದೆಲ್ಲ ನೋಡೋಕೆ ಬಂದರೆ ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಮೂವಿನ. Thank you.
ಹೇಗೆ ದೈವ ಹೆಸರನ್ನು ಯೂಸ್ ಮಾಡಿಕೊಂಡು ಪೊಲಿಟಿಕಲ್ ಪಾರ್ಟಿ ಹೇಗೆ ಮಿಸ್ಯೂಸ್ ಮಾಡ್ಕೊತಾರೆ ಅನ್ನೋದು ಒಂದು ಮೆಸೇಜ್ ಇದೆ. ಎಲ್ಲರೂ ನೋಡಬೇಕು, ಮಸ್ಟ್ ವಾಚ್ ಮೂವಿ. ಆ್ಯಂಡ್ ಯಾ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನಂತಂದರೆ ಡ್ಯಾನ್ಸು ಮಾಡಿದ್ದಾರೆ. ಗ್ರಾಮೀಣ ಹಳ್ಳಿ ಹಳ್ಳಿ ಸ್ಟೈಲಲ್ಲಿ ಸಿನಿಮಾ ತೆಗೆದಿದ್ದಾರೆ. ಅದು ಇಷ್ಟ ಆಯ್ತು ನಮಗೆ. ಮೈನು ಜಾಸ್ತಿ ಗ್ರಾಫಿಕ್ಸ್ ಆ ಥರ ಏನಿಲ್ಲ, ಹಳ್ಳಿ ಸ್ಟೈಲಲ್ಲಿ ತೆಗೆದಿದ್ದಾರೆ. ಭಕ್ತಿಯನ್ನು ಮಾಡಿದ್ದಾರೆ, ರಾಜಕೀಯನೂ ಮಾಡ್ಕೊಂಡಿದ್ದಾರೆ, ಹಳ್ಳಿ ಸ್ಟೋರಿನೂ ಮಿಕ್ಸ್ ಮಾಡಿದ್ದಾರೆ. ಎಲ್ಲ ಈಕ್ವಲ್ ಆಗಿ ನೋಡಿದ್ದಾರೆ. ಒಂದ್ಸಲ ನೋಡ್ಬೋದು ಬಂದು ಸಿನಿಮಾ, ಏನು ತೊಂದರೆ ಇಲ್ಲ.
ಪರ್ಸ್ನಲಿ ನನಗೆ ಮೂವಿ ತುಂಬಾ ಇಷ್ಟ ಆಯಿತು. ಯಾಕಂದರೆ ಈಗಿನ ಜನ್ರೇಷನಲ್ಲಿ ನಡೀತಾ ಇರೋದೇ ತೋರಿಸ್ಕೊಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಏನೇನೆಲ್ಲ ಆಗುತ್ತೆ, ಯಾರಾದರೂ ಒಬ್ಬರು ಎಂಟ್ರಿ ಆಗ್ತಾರೆ ಅಂದರೆ ಎಷ್ಟೊಂದು ತಲೆಗರಳು ಉರುಳ್ತವೆ ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ದೇವರು ಹೆಸರಲ್ಲಿ ಎಷ್ಟು ಚೆನ್ನಾಗಿ ಜನಗಳಿಗೆ ಮೋಸ ಮಾಡ್ತಾರೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಅಷ್ಟೇ, ಮೂವಿ ತುಂಬ ಚೆನ್ನಾಗಿದೆ. ಸೊ ಕನ್ನಡ ಮೂವಿಗಳನ್ನ ಥಿಯೇಟರ್ಗೆ ಬಂದು ನೋಡಿ. And all the very best Rona movie ಟೀಮ್ಗೆ, ಆ್ಯಂಡ್ thank you. ಹೌದು, ನ್ಯೂ ಕಮರ್, ಬಟ್ ನ್ಯೂ ಕಮರ್ ಅಂತ ಅನ್ನಿಸ್ತಾನೆ ಇಲ್ಲ, ಅಷ್ಟು ಚಂದವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಕೂಡ ಅಷ್ಟೇ, ಅವ್ರಿಗೆ ಏನು ಪಾತ್ರ ಕೊಟ್ಟಿದ್ದಾರೆ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ.